ಸೊ ಮೊನ್ನೆ ಚೈನಾ ಅಲ್ಲಿ iQOO ಅವರ ಎರಡ್ ಸಾವಿರದ ಇಪ್ಪತ್ತಾರರ flagship phone iQOO fifteen launch ಆಯಿತು. ನಿಜವಾಗ್ಲೂ ಹೇಳ್ತೀನಿ, ಅದರ ಸ್ಪೆಸಿಫಿಕೇಶನ್ಸ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಒನ್ ಪ್ಲಸ್ ಫಿಫ್ಟೀನ್ಗೆ ನಮ್ಮ ಭಾರತದಲ್ಲಿ ಒಳ್ಳೆ ಟಕ್ಕರ್ ಕೊಡ್ಬೋದು, ಒಳ್ಳೆ ಕಾಂಪಿಟೇಷನ್ ಅಂತಲೇ ಹೇಳ್ಬೋದು. ಈ ಸಲ ಅದೇನೋ ಗೊತ್ತಿಲ್ಲ, ಚೈನೀಸ್ ಸ್ಮಾರ್ಟ್ಫೋನ್ ಕಂಪ್ನೀಸ್ಗಳು ಅವರ ಒಂದು ಫ್ಲಾಗ್ಶಿಪ್ ಫೋನ್ಸ್ಗಳಲ್ಲಿ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಫೀಚರ್ಸ್ಗಳನ್ನ ಕೊಡ್ತಾ ಇದ್ದಾರೆ. ಈ ಸಲ ಅಂತೂ ಸ್ಯಾಮ್ಸಂಗ್ ಗ್ಯಾಲಕ್ಸಿ ಎಸ್ ಟ್ವೆಂಟಿ ಸಿಕ್ಸ್ಗೆ ಒಳ್ಳೊಳ್ಳೆ ಕಾಂಪಿಟೇಷನ್ ಅಂತ ಹೇಳ್ಬೋದು. ಒನ್ ಪ್ಲಸ್ ಫಿಫ್ಟೀನ್ ಇರ್ಬೋದು, iQOO 15 ಸಿಕ್ಕಾಪಟ್ಟೆ ಟಕ್ಕರ್ ಕೊಡುತ್ತೆ. ಸೊ ಈ ಸಲ ಅಂತೂ iQOO ಅವರು iQOO 15 ಅಲ್ಲಿ ಆಲ್ಮೋಸ್ಟ್ ಎಲ್ಲ ಹೋಮ್ವರ್ಕ್ನ ಕೂಡ ಕ್ಲೀನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲ ಬಾಕ್ಸ್ ಕೂಡ ಕ್ಲೀನಾಗಿ ಟಿಕ್ನ ಮಾಡ್ಬೋದು ಅಂತಲೇ ಹೇಳ್ಬೋದು, ಕ್ಯಾಮ್ರಾ ಇಂದ ಹಿಡಿದು ಪರ್ಫಾರ್ಮೆನ್ಸ್ ಇಂದ ಹಿಡಿದು ಎಲ್ಲಾನು. ಬಟ್ ಒಂದೇ ಒಂದು ಕ್ಯಾಟಗರಿ ಇದೆ, ಆ ಒಂದು ಕ್ಯಾಟಗರಿನ iQOO ಅವ್ರು ಸರಿ ಮಾಡ್ಕೊಂಡ್ಬಿಟ್ರೆ ನನ್ನ ಪ್ರಕಾರ ಎಸ್ಪೆಷಲಿ ನಮ್ಮ ಭಾರತದಲ್ಲಿ ಒನ್ ಪ್ಲಸ್ಗೆ ಒಳ್ಳೆ ಟಕ್ಕರ್ ಕೊಡ್ಬೋದು, ಒಳ್ಳೆ ಕಾಂಪಿಟೇಷನ್ ಕೊಡ್ಬೋದು ಅಂತಲೇ ಹೇಳ್ಬೋದು. ಸೊ ಬನ್ನಿ, ಮತ್ತೆ ತಡ ಯಾಕೆ ಮಾಡೋದು, iQOO 15 ಒಂದು ಸ್ಪೆಸಿಫಿಕೇಶನ್ಸ್ಗಳ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಇಲ್ಲಿವರೆಗೂ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಗಾಯ್ಸ್, ವಿಡಿಯೋನ ಶುರು ಮಾಡೋಣ. ಈ ಸಲ iQOO 15 ಅಲ್ಲಿ ಡಿಸ್ಪ್ಲೇ ನೋಡಕ್ ಹೋದ್ರೆ ಸಿಕ್ಸ್ ಪಾಯಿಂಟ್ ಏಟ್ ಫೈವ್ ಇಂಚಸ್ಸಿನ ಟೂ ಕೆ ರೆಸಲ್ಯೂಷನ್ ಡಿಸ್ಪ್ಲೇ ಕೊಡ್ತಾ ಇದ್ದಾರೆ with one forty four screen refresh rate and ಆರು ಸಾವಿರ ನಿಟ್ಸ್ ಪೀಕ್ ಬ್ರೈಟ್ನೆಸ್ ಕೂಡ ಸಪೋರ್ಟ್ ಇದೆ. ಅಂಡ್ ಸರ್ಪ್ರೈಸಿಂಗ್ಲಿ ಈ ಸಲ iQOO ಅವರು iQOO 15 ಅಲ್ಲಿ ಆಂಟಿ ರಿಫ್ಲೆಕ್ಟಿವ್ ಕೋಟಿಂಗ್ ಕೂಡ ಅವರು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಇದೊಂದು ಸರ್ಪ್ರೈಸಿಂಗ್ ಅಂತ ಹೇಳ್ಬೋದು ಅಂಡ್ ಇದೊಂದು ಒಳ್ಳೆ ವಿಚಾರ ಅಂತ ಹೇಳ್ಬೋದು. ಒಂದೇನು ಗೊತ್ತಾ, ಇನ್ ಕೇಸ್ ಈ ಚೈನೀಸ್ ಕಂಪ್ನೀಸ್ಗಳು ಹೇಗೆ ಅವರ ಒಂದು ಬ್ಯಾಟ್ರಿ ಟೆಕ್ನಾಲಜಿನ ಎಷ್ಟು ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಓವರ್ the years, ಹಂಗೇನೇ ಈ ಸಲ ಆಂಟಿ ರಿಫ್ಲೆಕ್ಟಿವ್ ಕೋಟಿಂಗ್ ಏನಾದರೂ ತುಂಬಾ ಚೆನ್ನಾಗಿ ಇಂಪ್ಲಿಮೆಂಟ್ ಮಾಡಿಬಿಟ್ರೆ ನನ್ನ ಪ್ರಕಾರ ಈ ಒಂದು ಪ್ರೈಸ್ ರೇಂಜಲ್ಲಿ ಆಂಟಿ ರಿಫ್ಲೆಕ್ಟಿವ್ ಕೋಟಿಂಗ್ ಯಾರು ಕೂಡ ಕೊಟ್ಟಿಲ್ಲ. ಅಂಡ್ ಇನ್ ಕೇಸ್ ಇದು ಕ್ಲಿಕ್ ಆಗೋದ್ರೆ iQOO 15 ಅಲ್ಲಿ ಇದೊಂದು ಪ್ಲಸ್ ಪಾಯಿಂಟ್ ಆಗುತ್ತೆ ಜನರು ಬೈ ಮಾಡೋದಕ್ಕೆ. ಸೊ ನನಗೆ ಡಿಸ್ಪ್ಲೇ ಏನು ಕೂಡ ಕೊರತೆ ಕಾಣಿಸ್ಲಿಲ್ಲ iQOO 15 ಅಲ್ಲಿ. ಒನ್ ಫಾರ್ಟಿ ಫೋರ್ ಇರೋ ಕಾರಣ ನಿಮಗೆ ತುಂಬಾ ಸ್ಮೂತ್ ಆಗಿ ಎಲ್ಲ ಆ್ಯಪ್ಸ್ಗಳಿರ್ಬೋದು ಮತ್ತು ಎಲ್ಲ ಗೇಮ್ಸ್ಗಳನ್ನ ನೀವು ಆಡ್ಬೋದು. ಆ್ಯಂಡ್ iQOO ಅವರು ಪ್ರಾಮಿಸ್ನ ಮಾಡಿದ್ದಾರೆ, ಆಲ್ಮೋಸ್ಟ್ ಎಲ್ಲ ಮೇಜರ್ ಗೇಮ್ಸ್ನ ನೀವು ಒನ್ ಫಾರ್ಟಿ ಫೋರ್ ಅವರ್ಸ್ ಅಲ್ಲಿ ಎಂಜಾಯ್ ಮಾಡ್ಬೋದಂತೆ, ಇದಕ್ಕಿಂತ ಬೇಕಾ? And cherry on the cake, ಈ ಸಲ ಆಂಟಿ ರಿಫ್ಲೆಕ್ಟಿಂಗ್ ಕೋಟಿಂಗ್ ಡಿಸ್ಪ್ಲೇ ಕೊಟ್ಟಿರೋ ಕಾರಣ ಈ ಸಲ ಡಿಸ್ಪ್ಲೇ ಅಂತ ಏನು ಕಂಪ್ಲೇಂಟ್ ಹೇಳಂಗೇ ಇಲ್ಲ. ಡಿಸ್ಪ್ಲೇ ಈ ಸಲ ತುಂಬಾ ಚೆನ್ನಾಗಿನೇ ವರ್ಕೌಟ್ ಆಗುತ್ತೆ, ವರ್ಕೌಟ್ ಆಗಲಿ ಅಂತ ಹೇಳ್ತಾ ಡಿಸ್ಪ್ಲೇ ನನಗೆ ಒಂದು ಥಮ್ಸ್ ಅಪ್ ಗೈಸ್. ಅಂಡ್ ಇನ್ನು ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡಕ್ ಹೋದ್ರೆ iQOO 15 ಅಲ್ಲಿ Snapdragon eight Elite Gen five use ಮಾಡ್ತಿದ್ದಾರೆ. ಈ ವರ್ಷ ಬರೋ ಆಲ್ಮೋಸ್ಟ್ ಎಲ್ಲ ಫ್ಲಾಗ್ಶಿಪ್ ಫೋನ್ಸ್ಗಳನ್ನು ಇದೇ ಪ್ರೊಸೆಸರ್ನ ಯೂಸ್ ಮಾಡ್ತಾರೆ. ಸೊ ಈ ಒಂದು ಹೆಸರು ನೀವು ಪದೇ ಪದೇ ಕೇಳ್ತಾ ಇರ್ತೀರ ನನ್ನ ಚಾನಲಲ್ಲಿ. Snapdragon eight Elite Gen five ಒಂದು ಒಳ್ಳೆ processor, currently one of the fastest Android processor ಅಂತ ಹೇಳ್ಬೋದು. ಒನ್ ಪ್ಲಸ್ ಫಿಫ್ಟೀನಲ್ಲಿ ಕೂಡ ಇದನ್ನ ಯೂಸ್ನ ಮಾಡ್ತಿರೋದು. ಆ್ಯಂಡ್ ನಿಮಗೆ out of the box leaks ಪ್ರಕಾರ ಬೇಸ್ ಮಾಡಲು ಟ್ವೆಲ್ ಜಿ ಬಿ ಅಂತ ಹೇಳ್ತಿದ್ದಾರೆ, ಹೈಯರ್ ಮಾಡಲು ಸಿಕ್ಸ್ಟೀನ್ ಜಿ ಬಿ ಅಂತ ಹೇಳ್ತಿದ್ದಾರೆ. ಒಬ್ಬೊಬ್ರು ಏನಪ್ಪ ಟ್ವೆಲ್ ಜಿ ಬಿ ಬರ್ತಾನೆ ಇಲ್ಲ, ಬರೀ ಸಿಕ್ಸ್ಟೀನ್ ಜಿ ಬಿ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಬೇಕು ಏನು ಮಾಡ್ತಾರೆ ಅಂತ ಅಂದ್ಬಿಟ್ಟು. And U F S four point one storage type use ಮಾಡಿದ್ದಾರೆ, ಮತ್ತೆ L P D R five X ರ್ಯಾಮ್ನ ಕೂಡ ಯೂಸ್ನ ಮಾಡಿದ್ದಾರೆ. ಸೊ ನಿಮಗೆ ರ್ಯಾಮ್ ಮ್ಯಾನೇಜ್ಮೆಂಟ್ ಇರ್ಬೋದು ಮತ್ತೆ ಸ್ಟೋರೇಜಲ್ಲಿ ಏನು ಕೂಡ ಕೊರತೆ ಇಲ್ಲ, ಲೇಟೆಸ್ಟ್ ಆ್ಯಂಡ್ ಗ್ರೇಟೆಸ್ಟ್ ನ್ಯೂಸ್ನ ಮಾಡಿರೋದು. ಸೊ ಈ ಸಲ ಆಲ್ಮೋಸ್ಟ್ ಎಲ್ಲ ಫ್ಲಾಗ್ಶಿಪ್ ಕ್ಯಾಟಗರಿಯಲ್ಲೂ ಕೂಡ ನಿಮಗೆ ಇದೇ ಸೇಮ್ ಸ್ಪೆಸಿಫಿಕೇಶನ್ ನೋಡ್ತೀವಿ ನಾವು. ಏನಪ್ಪ ಪರ್ಫಾರ್ಮೆನ್ಸಲ್ಲಿ ಸೇಮ್ ಏನು ಕೂಡ ನಿಮ್ಗೆ ಇರೋದಿಲ್ಲ. ಫೋರ್ ಪಾಯಿಂಟ್ ಒನ್ ಸ್ಟೋರೇಜ್ ಮತ್ತು L P D R five X M almost ಎಲ್ಲ ಕೊಡೋದು. ಸ್ಯಾಮ್ಸಂಗ್ ಅವರು ಸ್ವಲ್ಪ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಅಂದ್ಬಿಟ್ಟು ಒಂದು ಎರಡು ಗಿಮಿಕ್ ವಿಚಾರನ ಆ್ಯಡ್ ಮಾಡ್ತಾರೆ ಅವರ ಒಂದು ಫೋನ್ಸ್ಗಳಲ್ಲಿ. ಅದು ಬಿಟ್ಟರೆ ಪರ್ಫಾರ್ಮೆನ್ಸ್ ನನ್ನ ಪ್ರಕಾರ ಎಸ್ಪೆಷಲಿ ಚೈನೀಸ್ ಫೋನ್ಸ್ಗಳು ನಿಮಗೆ ಒಳ್ಳೆ ಕೊಡುತ್ತೆ ಅಂತಲೇ ಹೇಳ್ಬೋದು ಸ್ಯಾಮ್ಸಂಗ್ ಕಂಪೇರ್ ಮಾಡಿದ್ರೆ. ಆ್ಯಂಡ್ ಐಕು ಅವರು ಈ ಸಲ ಅವರ ಒಂದು iQOO fifteen ವೇಪರ್ ಕೂಲಿಂಗ್ ಚೇಂಬರ್ನ ಕೂಡ ಚೇಂಜ್ ಮಾಡಿದ್ದಾರೆ. ಈ ಸಲ ಐಕು ಅವರು eight K V C iStorm cooling ಸಿಸ್ಟಮ್ನ ಇನ್ಸ್ಟಾಲ್ ಮಾಡಿದ್ದಾರೆ iQOO fifteen. Currently ಈ ಒಂದು ಕೂಲಿಂಗ್ ಸಿಸ್ಟಮು ಮೊಬೈಲ್ ಪ್ಲಾಟ್ಫಾರ್ಮಲ್ಲಿ ಅತಿ ದೊಡ್ಡ ಕೂಲಿಂಗ್ ಸಿಸ್ಟಮ್ ಅಂತಲೇ ಹೇಳ್ಬೋದು. ಇನ್ನು ಕ್ಯಾಮ್ರಾ ಬಗ್ಗೆ ಮಾತಾಡಕ್ ಹೋದ್ರೆ ಈ ಸಲ ಐಕು ಅವರು iQOO fifteen ರೇರಲ್ಲಿ ಐವತ್ತು ಮೆಗಾ ಪಿಕ್ಸೆಲ್ನ ಮೇನ್ ಕ್ಯಾಮ್ರಾ ಕೊಡ್ತಾ ಇದ್ದಾರೆ, ಮತ್ತೆ ಫ್ರಂಟಲ್ಲಿ ಈ ಮೂವತ್ತೆರಡು ಮೆಗಾ ಪಿಕ್ಸೆಲ್ನ ಸೆಲ್ಫಿ ಶೂಟರ್ ಕ್ಯಾಮ್ರಾ ಕೊಡ್ತಾ ಇದ್ದಾರೆ. ಸೊ ನಾನು ಕ್ಯಾಮ್ರಾ ಬಗ್ಗೆ ಜಾಸ್ತಿ ಏನು ಎಕ್ಸ್ಪ್ಲೇನ್ ಮಾಡೋಕೆ ಹೋಗಲ್ಲ, ಯಾಕಂತಂದ್ರೆ ನಿಮಗೆ ಚೈನೀಸ್ ಸ್ಮಾರ್ಟ್ಫೋನ್ ಕಂಪ್ನೀಸ್ಗಳು ಎಸ್ಪೆಷಲಿ ನೀವು ಒನ್ ಪ್ಲಸ್ ಐಕು ತೊಗೊತಾ ಇದ್ದೀರಾ ಅಂತಂದರೆ ತುಂಬ ಪ್ರಾಕ್ಟಿಕಲ್ ಆಗಿ ತೊಗೊಬೇಕು ನೀವು. ಅವ್ರು ತುಂಬ ಪ್ರಾಕ್ಟಿಕಲ್ ವೇಲಿ ಫೋನ್ ತಯಾರಿಸೋದು ಯಾವಾಗಲೂ. ಪರ್ಫಾರ್ಮೆನ್ಸಲ್ಲಿ ನಿಮಗೆ A plus, A triple plus ಅಂತ ಹೇಳ್ಬೋದು, ಕ್ಯಾಮ್ರಲ್ಲಿ ಸಿ ಮೈನಸ್ ಯಾವಾಗ್ಲೂ. ಸೊ ಪ್ರಾಕ್ಟಿಕಲ್ ವೇ ಅಂತ ಅಂದ್ರೆ ಹೆಂಗೆ, ನೀವಾಗ ಏನೋ ರೋಡಲ್ಲಿ ಹೋಗ್ತಾ ಇರ್ತೀರ, ಏನೋ ಒಂದು ಸಡನ್ ಆಗಿ ಫೋಟೋ ತೆಗಿಬೇಕು, ಏನೋ ವೀಡಿಯೋ ಮಾಡಬೇಕು, ಅದಕ್ಕೆ ಸರಿ ಅಷ್ಟೇ. ಬಿಟ್ಟರೆ ನೀವು ಮೊಬೈಲ್ ಫೋಟೋಗ್ರಫಿ, ವೀಡಿಯೋಗ್ರಫಿ ಎಲ್ಲ ಮಾಡ್ತೀರಾ ಅಂತಂದರೆ ನಿಮಗೆ ಒನ್ ಪ್ಲಸ್ ಮತ್ತು ಐಕು ಫೋನ್ಸ್ಗಳು ಅಲ್ವೇ ಅಲ್ಲ. ಸೊ ಇದೊಂದು ಡಿಸಪಾಯಿಂಟು. ಅಟ್ಲೀಸ್ಟ್ ಕೊಟ್ಟಿರೋ ದುಡ್ಗಾದ್ರೂ ಒಂದು ಚೆನ್ನಾಗಿರೋ ಔಟ್ಪುಟ್ ಕೊಡಬೇಕು ತಾನೇ. ಸೊ ಅದರಲ್ಲೊಂದು ಬೇಜಾರಿದೆ. ಅದು ಬಿಟ್ಟರೆ ನನಗೆ ಇನ್ನೇನು ಈ ಸಲ ನೋಡ್ಬೇಕು ಹೆಂಗೆ ಬರುತ್ತೆ ಅಂತ ಅಂದ್ಬಿಟ್ಟು ಒನ್ಸ್ ನಮ್ಮ ಇಂಡಿಯಾದಲ್ಲಿ ಲಾಂಚ್ ಆದಮೇಲೆ ಸ್ಯಾಂಪಲ್ಸ್ಗಳನ್ನ ನಾನು ಅಪ್ಡೇಟ್ನ ಮಾಡ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ನನ್ನ ಪೇಜ್ನ. ಸೊ ಕ್ಯಾಮ್ರಾ ಬಗ್ಗೆ ಜಾಸ್ತಿ ಮಾತಾಡ್ಬಿಟ್ಟೆ, ಏನಿಲ್ಲ ಬೇಜಾರು ಅಷ್ಟೇ. ಚೂರು ಇಂಪ್ರೂವ್ಮೆಂಟ್ ಮಾಡ್ಬೋದಿತ್ತು ಓವರ್ the years. ಬರೀ ಬೇರೆ ಬೇರೆ ಪಾರ್ಟ್ನರ್ಶಿಪ್ನೇ ಮಾಡ್ಕೊಳ್ತಾರೆ ಹೊರತು ಸ್ಮಾರ್ಟ್ಫೋನ್ ಕ್ಯಾಮ್ರಾನ ಅಷ್ಟೇನು ಇಂಪ್ರೂವ್ ಮಾಡಿಲ್ಲ. But end of the day once legend said phone is a phone, D S L is a D S L R. So ನಾವು ಡಿ ಎಸ್ ಎಲ್ ಆರ್ ರೇಂಜ್ಗೆ ಫೋನ್ ಕ್ಯಾಮ್ರಾನ ಕಂಪೇರ್ ಮಾಡೋಕ್ಕಾಗಲ್ಲ. ಈಗಂತೂ ಯೂಟ್ಯೂಬರ್ಸ್ಗಳು ಏನು ಮಾಡ್ಕೊಂಬಿಟ್ಟಿದ್ದಾರೆ, ಚಿಕ್ಕ ಪುಟ್ಟ ವಿಷಯನೂ ಕೂಡ ಕಂಪೇರ್ ಮಾಡೋಕೆ ಹೋಗ್ತಾರೆ. ಸೊ ನಾವು ಫೋನ್ ಏನಕ್ಕೆ ತಯಾರಿಸಿರೋದು ಅದಕ್ಕೆ ಮಾತ್ರ ಆ ಆ ಥರ ಉಪಯೋಗಿಸ್ಬೇಕು. ಕ್ಯಾಮ್ರಾ ಕೆಲಸ ಏನು ಕ್ಯಾಮ್ರಾ ಮಾಡುತ್ತೆ, ಫೋನ್ ಕೆಲಸ ಏನು ಫೋನ್ ಚೆನ್ನಾಗೇ ಮಾಡುತ್ತೆ. ಸೊ ಜಾಸ್ತಿ ಹೇಳಿದ್ರೆ ನಾವು ಕೆಟ್ಟವರಾಗ್ತೀವಿ, ಮತ್ತು ವಿಡಿಯೋ ಲೆಂತ್ ಕೂಡ ಜಾಸ್ತಿ ಆಗುತ್ತೆ, ನಂಗೆ ಅದು ಇಷ್ಟ ಇಲ್ಲ ಅಂತ ಹೇಳ್ತಾ ಕ್ಯಾಮ್ರಾ ಡೀಸೆಂಟ್ ಓಕೆ. ಸೊ ಇನ್ನು ಸಾಫ್ಟ್ವೇರ್ ಬಗ್ಗೆ ಮಾತಾಡೋಕೆ ಹೋದರೆ ಫೈನಲಿ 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 ಐಕು ಅವರು ಫಂಟಚ್ ಓ ಎಸ್ನ ತೆಗೆದಾಕ್ಬಿಟ್ಟು ಆರಿಜಿನ್ ಓ ಎಸ್ನ ಯೂಸ್ನ ಮಾಡ್ತಾ ಇದ್ದಾರೆ ಈ ಸಲ. ಐಕು ಮತ್ತು ವಿವೋ ಸ್ಮಾರ್ಟ್ಫೋನ್ಸ್ಗಳಲ್ಲಿ ಇನ್ಮೇಲೆ ನಾವು ಫಂಟಚ್ ಓ ಎಸ್ನ ನೋಡ್ತಾ ಇಲ್ಲ. ಚೈನಲ್ಲಿ ಏನು ಯೂಸ್ ಮಾಡ್ತೀರಲ್ವ ಆರಿಜಿನ್ ಓ ಎಸ್ನ, ಅದೇ ನೋಡ್ತಾ ಇದೀವಿ ನಾವು ಭಾರತದಲ್ಲಿ. ಸೊ ಇದೊಂದು ಒಳ್ಳೆ ವಿಚಾರ ಅಂತಲೇ ಹೇಳ್ಬೋದು. ಫಂಟಚ್ ಓ ಎಸ್ ವಾಸ್ ಹಾರಿಬಲ್ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಫಂಟಚ್ ಹೋಲಿಸ್ಕೊಂಡ್ರೆ Origin O S far better. So ಈ ಸಲ ಆರಿಜಿನ್ ಓ ಎಸ್ ಕೂಡ ಹೊಸ ವರ್ಷ ಲಾಂಚ್ ಆಯಿತು. ತುಂಬ ಯೂಟ್ಯೂಬರ್ಸ್ಗಳು ಅದೇನು ಏನು ಗ್ರೇಟ್ ಅಂತೆಲ್ಲ ಹೇಳ್ತಾ ಇದ್ರು. ಫಂಟಚ್ ಹೋಲಿಸ್ಕೊಂಡ್ರೆ Origin O S better, but Oxygen O S ಹೋಲಿಸ್ಕೊಂಡ್ರೆ ತುಂಬ ಪಾಲಿಶ್ ಆಗಬೇಕು. ಬೇರೆ ಒಂದು ಒ ಇ ಎಮ್ಸ್ ಹೋಲಿಸ್ಕೊಂಡ್ರೆ ಫಂಟಚ್ ಓ ಎಸ್ ಇನ್ನೂ ಜಾಸ್ತಿ ಪಾಲಿಶ್ ಆಗಬೇಕು, ಎಸ್ಪೆಷಲಿ ಇಂಡಿಯನ್ ಮಾರ್ಕೆಟ್ಗೆ. ಸೊ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ, ಐಕೋ ಅವರು ಈ ಸಲ ಒಂದು ಬಾಕ್ಸ್ನ ತುಂಬ ಕರೆಕ್ಟಾಗಿ ಟಿಕ್ನ ಮಾಡ್ಕೊಂಡು ಬಂದಿದ್ದಾರೆ. ಇಷ್ಟು ವರ್ಷ ಆ ಒಂದು ಕ್ಯಾಟಗರಿಯಿಂದನೇ ಐಕು ಫೋನ್ಸ್ಗಳನ್ನ ಸುಮಾರು ಜನ ತಗೊಂತ ಇರಲಿಲ್ಲ ಆ ಒಂದು ಕ್ಯಾಟಗರಿ ಸಾಫ್ಟ್ವೇರು.
ಸೊ ಆರಿಜಿನ್ ಓ ಎಸ್ ಕೊಟ್ಟಿರೋ ಕಾರಣ ನೋಡಬೇಕು ಜನರು ಮನ್ಸು ಚೇಂಜ್ ಆಗುತ್ತಾ ಅಂತ. ಸೊ ಇನ್ನೊಂದೇನು ಗೊತ್ತಾ, ಫ್ಲಾಗ್ಶಿಪ್ ಕ್ಯಾಟಗರಿಯಲ್ಲಿ ಬ್ಲೂಟ್ವೇರ್ಸ್ಗಳನ್ನ ಹಾಕಬಾರ್ದು, ಆ್ಯಡ್ಸ್ಗಳನ್ನ ರನ್ ಮಾಡಬಾರ್ದು ಫೋನ್ಸ್ಗಳಲ್ಲಿ, ಆವಾಗಲೇ ತುಂಬ ಕೊರತೆ ಆಗೋದು. ಸೊ ಐಕು ಅವರು ಫಂಟಚ್ ಓ ಎಸ್ ಯೂಸ್ ಮಾಡ್ತಿರ್ಬೇಕಾದ್ರೆ ಸಿಕ್ಕಾಪಟ್ಟೆ ಬ್ಲೂಟ್ವೇರ್ಸ್ಗಳಿರೋದು ಅವರ ಒಂದು ಸಾಫ್ಟ್ವೇರಲ್ಲಿ. ಸೊ ಇಷ್ಟು ವರ್ಷ ಐಕು ಸ್ಮಾರ್ಟ್ ಫೋನ್ಸ್ಗಳಲ್ಲಿ ಫಂಟಚ್ ಓ ಎಸ್ ಇದ್ದಿದ್ದ ಕಾರಣನೇ ಸುಮಾರು ಜನ ಫೋನ್ಸ್ಗಳನ್ನ ತಗೊಳ್ತಾ ಇರಲಿಲ್ಲ. ಯಾಕಂತಂದ್ರೆ ನಾವು ಹೆಂಗೂ ಇಷ್ಟು ದುಡ್ಡನ್ನ ಖರ್ಚು ಮಾಡ್ತಾ ಇದೀವಿ, ಏನಕ್ಕೆ ನಮಗೆ ಬ್ಲೂಟ್ವೇರ್ ಇರೋ ಸಾಫ್ಟ್ವೇರ್ ಬೇಕು ಅಂತ ಅಂದ್ಬಿಟ್ಟು ಎಲ್ಲ ಒನ್ ಪ್ಲಸ್ ಕಡೆಗೆ ಒಲವನ್ನ ತೋರಿಸ್ತಾ ಇದ್ರು. ಸೊ ಈ ಸಲ ಆರಿಜಿನ್ ಓ ಎಸ್ ಕೊಟ್ಟಿರೋ ಕಾರಣ ಜನರ ಮನಸ್ಸು ಏನಾದ್ರು ಬದಲಾಗುತ್ತಾ ನೋಡಬೇಕು. ಸೊ ಬರೀ ಆರಿಜಿನ್ ಓ ಎಸ್ ಹಾಕೋದಲ್ಲ, ಬ್ಲೂಟ್ವೇರ್ಸ್ಗಳನ್ನ ತೆಗಿಬೇಕು, ಆ್ಯಡ್ಸ್ಗಳನ್ನ ಇವು ಜಾಸ್ತಿ ಏನು ಕೊಡಬಾರ್ದು, ಬೇರೆ ಬೇರೆ ಅನ್ವಾಂಟೆಡ್ ಅಪ್ಲಿಕೇಶನ್ಸ್ಗಳು, ಆಗ ಒಲವು ತೋರಿಸ್ಬೋದು. ಬಟ್ ಯಾ ಈ ಒಂದು ಬಾಕ್ಸ್ನ ಹೆಂಗೋ ಟಿಕ್ ಮಾಡ್ಕೊಂಡು ಬಂದಿದ್ದಾರೆ, ಅದು ಕ್ಲೀನಾಗಿ ಫುಲ್ ರಪ್ಪ ಅಂತ ಟಿಕ್ ಆಗಿ ತುಂಬ ಚೆನ್ನಾಗಿ ಕ್ಲಿಕ್ ಆಗಿದೆ ಸಾಫ್ಟ್ವೇರು. ಯಾಕಂತಂದರೆ ಆಪ್ಟಿಮೈಸೇಷನ್ ಬೇಕು ಎಂಡ್ ಆಫ್ the day, ಓಕೆನಾ? ಯೂಸರ್ಸ್ಗೆ ಏನು ಬೇಕು ಆಪ್ಟಿಮೈಸೇಷನ್ನು. ಸೊ ಆ ಒಂದು ಆಪ್ಟಿಮೈಸೇಷನ್ ಕ್ಲೀನಾಗಿ ಮಾಡಿದರೆ ಈ ಸಲ iQOO fifteen ಒಳ್ಳೆ ಡೀಲ್ ಅಂತಲೇ ಹೇಳ್ಬೋದು. ಸೊ ಬರ್ತಾ ಬರ್ತಾ ಜನರು ಹೆಂಗಾಗ್ಬಿಟ್ಟಾರೆ ಅಂತಂದರೆ, ಫಸ್ಟು ಜನರಿಗೆ ಹಾರ್ಡ್ವೇರ್ ಸಖತ್ ಇಂಪಾರ್ಟೆಂಟ್ ಇತ್ತು, ಯಾವ ಪ್ರೊಸೆಸರ್ ಹಾಕ್ತಾರೆ, ಯಾವ ಕ್ಯಾಮ್ರಾ ಹಂಗೆ ಹಂಗೆ ಅಂತ ಅಂದ್ಬಿಟ್ಟು. ಸೊ ಜನರು ಬರ್ತಾ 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 ತುಂಬ ಮಿನಿಮಲ್ ವೇಯಲ್ಲಿ ಯೋಚನೆ ಮಾಡ್ಕೊತಾ ಬರ್ತಾ ಇದ್ದಾರೆ. ಜನರಿಗೆ ಇವಾಗ ಒಳ್ಳೆ ಸಾಫ್ಟ್ವೇರ್ ಬೇಕು, ಪರ್ಫಾರ್ಮೆನ್ಸ್ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡ್ಬಿಡ್ತಾರೆ, ಒಳ್ಳೆ ಸಾಫ್ಟ್ವೇರ್ ಬೇಕು. ಹಾಗಾಗಿ ನೀವು ನೋಡ್ಬೋದು, ನೀವು ಐಫೋನ್ಗೆ ಸುಮಾರು ಜನ ತೊಗೊಳ್ಳೋದಿರ್ಬೋದು, ಗೂಗಲ್ ಪಿಕ್ಸೆಲ್ ಸುಮಾರು ಜನ ಹೆಂಗೆ ತೊಗೊಳ್ಳೋದು ಹೇಳಿ, ವರ್ಸ್ಟ್ ಪರ್ಫಾರ್ಮೆನ್ಸ್ ಇದ್ರೂ ಕೂಡ ಒಳ್ಳೆ ಸಾಫ್ಟ್ವೇರ್ ಇರೋ ಕಾರಣಕ್ಕೆ ಗೂಗಲ್ ಪಿಕ್ಸೆಲ್ ಫೋನ್ಸ್ಗಳನ್ನ ತುಂಬ ತಗೊಂತಾ ಇದ್ದಾರೆ ಜನರು ಈ ಸಲ. ಸೊ ಒಟ್ಟಿನಲ್ಲಿ ನೋಡೋಕೆ ಹೋದ್ರೆ iQOO fifteen performance oriented ಒಂದು ಒಳ್ಳೆ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಒಳ್ಳೆ ಡಿಸ್ಪ್ಲೇ ಕೊಟ್ಟಿದ್ದಾರೆ, ಆ್ಯಂಟಿ ರಿಫ್ಲೆಕ್ಟಿಂಗ್ ಕೋಟಿಂಗ್ ಇದೆ, ಮತ್ತೆ ನಿಮಗೆ ಒಳ್ಳೆ ಏನಪ್ಪ ಪರ್ಫಾರ್ಮೆನ್ಸ್ ನೋಡ್ತಾ ಇದೀವಿ, ಒಳ್ಳೆ ಪ್ರೊಸೆಸರ್ನ ಹಾಕಿದ್ದಾರೆ, ಲೇಟೆಸ್ಟ್ ಆ್ಯಂಡ್ ಫಾಸ್ಟೆಸ್ಟ್ ಪ್ರೊಸೆಸರ್ನ ಹಾಕಿದ್ದಾರೆ. ಮತ್ತೆ ಈ ಸಲ ಎಸ್ಪೆಷಲಿ ಆರಿಜಿನ್ ಓ ಎಸ್ ಕೊಟ್ಟಿರೋ ಕಾರಣ ಸ್ವಲ್ಪ ನಾವು ಆಪ್ಟಿಮೈಸೇಷನ್ ಚೆನ್ನಾಗಿ ನೋಡ್ಬೋದು, ಹೊಸ ಸಾಫ್ಟ್ವೇರು. ಸೊ ನೋಡೋಣ, ನನಗಂತೂ ಒಳ್ಳೆ ಡೀಲ್ ಅಂತ ಅನಿಸ್ತು. ಸೊ ನಮ್ಮ ಭಾರತದಲ್ಲಿ ಲಾಂಚ್ ಆಗಬೇಕಾದ್ರೆ ಅರವತ್ತಿಂದ ಅರವತ್ತೈದು ಸಾವಿರ ರೂಪಾಯಿಗೆ ಲಾಂಚ್ ಆಗ್ಬೋದು, ಇಲ್ಲ ಅಂತಂದ್ರೆ ಐವತ್ತೈದು ಸಾವಿರ ರೂಪಾಯಿಗೆ ಲಾಂಚ್ ಆಗ್ಬೋದು ಏನಪ್ಪ ಐಕು ಸ್ಮಾರ್ಟ್ಫೋನ್ಸ್ಗಳು. ಸೊ ಜನರೇ ನೋಡೋಕೆ ಹೋದ್ರೆ ಪಾಸ್ಟಲ್ಲಿ ಐಕು ತರ್ಟೀನ್ ಇರ್ಬೋದು, ಐಕು ಟ್ವೆಲ್ ಒನ್ ಪ್ಲಸ್ಸಿನ ಫ್ಲಾಗ್ಶಿಪ್ ಕ್ಯಾಟಗರಿ ಫೋನ್ಸ್ಗಳಿಗಿಂತ ಸ್ವಲ್ಪ ಕಮ್ಮಿ ರೇಟ್ಗೆ ನಮ್ಮ ಇಂಡಿಯಾದಲ್ಲಿ ಲಾಂಚ್ನ ಮಾಡ್ತಾರೆ. ಸೊ ನೋಡ್ಬೇಕು, ನನಗೆ ಈ ಸಲ ಕೊರತೆ ಇಲ್ಲ. ಮೇನ್ ಅದೇ ಸಾಫ್ಟ್ವೇರ್ ಕೊರತೆ ಇತ್ತು ಅಷ್ಟೇ. ಎಷ್ಟು ವರ್ಷ Funtouch O S full on bloatwares, full on ads ಇದ್ದ ಕಾರಣ ಅಷ್ಟೇ ಒಳ್ಳೆ ಎಕ್ಸ್ಪೀರಿಯನ್ಸ್ ಬರ್ತಾ ಇದೆ ಫೋನ್ ಯೂಸ್ ಮಾಡ್ತಿರ್ಬೇಕಾದ್ರೆ. ಬಟ್ ಈ ಸಲ ಆರಿಜಿನ್ ಓ ಎಸ್ ಕೊಟ್ಟಿರೋ ಕಾರಣ ನೋಡೋಣ ಏನಾಗುತ್ತೆ, ಎಷ್ಟು ಅವರ ಒಂದು ಲಕ್ ಬದಲಾಗುತ್ತೆ ಅಂತ. ಸೊ ನನಗೇನೋ ಒಳ್ಳೆ ಫೋನ್ ಅಂತ ಅನಿಸ್ತು ಅಂತ ಹೇಳ್ತಾ, ಒನ್ ಪ್ಲಸ್ ಫಿಫ್ಟೀನ್ ಮತ್ತು iQOO fifteen ಒಂದು ಕಂಪ್ಯಾರಿಸನ್ ವೀಡಿಯೋ ಬರುತ್ತೆ, ಅದಕ್ಕೂ ವೇಟ್ ಮಾಡ್ತೀರಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ನ ಮಾಡಿ, ಎಲ್ರಿಗೂ ಶೇರ್ನ ಮಾಡಿ. ತನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ guys. See you soon.